ನಮಸ್ಕಾರ ವೀಕ್ಷಕರೇ, ನಾಳೆ shivaratri, ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಕಳೆದ ಎರಡು ವಿಡಿಯೋದೊಳಗೂ ನಾನು ಮಹಾಶಿವರಾತ್ರಿಯ ಆಚರಣೆಯನ್ನು ಯಾವಾಗ ಮಾಡಬೇಕು, ಸಮಯ ಯಾವ ಸಮಯ, ಅದರ ಮಹತ್ವವನ್ನು ತಿಳಿಸ್ಕೊಟ್ಟೀನಿ. ಆಮೇಲೆ ಶಿವಪಂಚಾಕ್ಷರಿ ಮಂತ್ರವನ್ನು ಅದು ಯಾವಾಗ ಹೇಳಬೇಕು, ಆಮೇಲೆ ಅದರ ಮಹತ್ವ ಏನು, ಅದರಿಂದ ಏನೆಲ್ಲ ಅನುಕೂಲತೆಗಳದಾವು, ಅದರಿಂದ ಏನೆಲ್ಲ ಲಾಭಗಳದಾವು ನಾವು ಮಂತ್ರ ಹೇಳುವುದರಿಂದ ಅಂಥೇಳಿ ಅದು ಸಹಿತ ನಾನು ಹೇಳ್ಕೊಟ್ಟಿನಿ ವಿಡಿಯೋದೊಳಗೆ. ನಾ ಅದೇ ಡಿಸ್ಕ್ರಿಪ್ಷನ್ ಒಳಗೆ ಅದ್ರ ಲಿಂಕ್ ಬಿಟ್ಟೀನಿ, ಯಾರು ನೋಡಿಲ್ಲ ಅದು ನೋಡ್ರಿ. ಇನ್ನು ಶಿವನನ್ನು ಪ್ರಾರ್ಥನೆ ಮಾಡೋಕ್ಕೆ ಇರುವಂತಹ ಏಕೈಕ ಹಬ್ಬ ಅಂದ್ರೆ shivaratri ಅಂತ ಹೇಳ್ಬೋದು. ಇಂತಹ shivaratri ಯ ದಿವಸ ನಮ್ಮ ತನು ಮನ ಧನವನ್ನು ಶಿವನಿಗೆ ಅರ್ಪಿಸಿ ನಾವು ಪೂಜೆ ಮಾಡಿದ್ವಿ ಅಂದ್ರೆ, ಪ್ರಾರ್ಥನೆ ಮಾಡಿದ್ವಿ ಅಂದ್ರೆ ಅದ್ರ ಫಲ ನಮ್ಗೆ ಸಿಕ್ಕೇ ಸಿಗುತ್ತೆ. ನೋಡ್ರಿ, ಶಿವನಿಗೆ ಇಷ್ಟವಾದಂತಹ ಒಂದು ಈ ವಸ್ತುವನ್ನು ನೀವು ಉಪಯೋಗ ಮಾಡಿ ಪೂಜೆ ಮಾಡಿದ್ರಿ, ಶಿವ ಪೂಜೆ ಮಾಡಿದ್ರಿ ಅಂತ ಹೇಳಿದ್ರೆ ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ಅಂತಹ ಯಾವ ವಸ್ತುವನ್ನು ನಾವು ಶಿವಪೂಜೆಯಲ್ಲಿ ಬಳಸಬೇಕು ಅಂತ ಹೇಳಿ ಈ ವಿಡಿಯೋದೊಳಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನೋಡ್ರಿ, shivaratri ದಿವಸ ನಾವು ಪ್ರತ್ಯೇಕವಾಗಿ ರಾತ್ರಿ ಶಿವನ ಆಚರಣೆಯನ್ನು, ಶಿವನ ಜಾಗರಣೆಯನ್ನು ಮಾಡ್ತೀವಿ, ಉಪವಾಸ ಇರ್ತೀವಿ, ಅದ್ರ ಜೊತೆಗೆ ಶಿವಪೂಜೆಯನ್ನು ಮಾಡ್ತೀವಿ. ಆ ಶಿವಪೂಜೆಯಲ್ಲಿ ಶಿವನಿಗೆ ಅತ್ಯಂತ ಪ್ರಿಯವಾದಂತಹ ವಸ್ತುವನ್ನು ಶಿವನಿಗೆ ಸಮರ್ಪಿಸಿ ನಾವು ಪೂಜೆ ಮಾಡಿದ್ವಿ ಅಂದ್ರೆ ನಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿ ಆಗ್ತವು. ಆ ವಸ್ತು ಯಾವುದು ಅಂತ ಹೇಳಿದ್ರೆ ಬಿಲ್ವಪತ್ರೆ. ನೋಡ್ರಿ, ಬಿಲ್ವಪತ್ರೆಯಲ್ಲಿ 5 ಎಲೆಯ ಬಿಲ್ವಪತ್ರೆ ಇದೆ, 3 ಎಲೆಯ ಬಿಲ್ವಪತ್ರೆ ಇದೆ. 5 ಎಲೆಯ ಬಿಲ್ವಪತ್ರೆ ಭಾಳ ಅಂದ್ರೆ ಭಾಳ ಶ್ರೇಷ್ಠ ರೀ ಶಿವನ ಪೂಜೆ ಮಾಡೋಕಂದ್ರೆ. ಆದ್ರೆ ಅದು ಸಿಗೋದು ಭಾಳ ಅಂದ್ರೆ ಭಾಳ ಅಪರೂಪ. ಸಿಕ್ತಂದ್ರೆ ಖಂಡಿತವಾಗಿ ಅದು ಉಪಯೋಗ ಮಾಡಿ 5 ಎಲೆಯ ಬಿಲ್ವಪತ್ರೆ ಉಪಯೋಗ ಮಾಡಿ ಪೂಜೆ ಮಾಡಿರಿ. ಅದು ಸಿಗ್ಲಿಲ್ಲ ಅಂದ್ರೆ 3 ಎಲೆ ಬಿಲ್ವಪತ್ರೆ ಆದರೂ ಉಪಯೋಗ ಮಾಡ್ಬೋದು. ನೋಡ್ರಿ, ನಮ್ಗೆ ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗೋದು 3 ಎಲೆ ಬಿಲ್ವಪತ್ರೆಯನ್ನೇ. ಅದರಿಂದನೂ ನೀವು ಶಿವನ ಪೂಜೆಯನ್ನು ಮಾಡ್ಬೋದು. ನೋಡ್ರಿ, 108 ಬಿಲ್ವಪತ್ರೆಯನ್ನು ತಗೊಂಡು ಶಿವಲಿಂಗ ಇರುತ್ತಲ್ರಿ, ಆ ಶಿವಲಿಂಗಕ್ಕೆ ಶಿವ ಪಂಚಾಕ್ಷರಿ ಮಂತ್ರವನ್ನು ಹೇಳ್ತಾ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಹೇಳ್ತಾ 108 ಬಿಲ್ವಪತ್ರೆಯನ್ನು ಸಮರ್ಪಣೆ ಮಾಡಿರಿ. ಈ ಥರ 108 ಬಿಲ್ವಪತ್ರೆಯನ್ನು ಏರಿಸಿ ಪೂಜೆ ಮಾಡಿದ ಮೇಲೆ ರಾತ್ರಿ ಎಲ್ಲ ಹಾಗೆ ಬಿಟ್ಬಿಡ್ರಿ. ಮುಂಜಾನೆ ಮತ್ತೆ ಸ್ನಾನ ಮಾಡಿ ಶಿವನಿಗೆ ಮತ್ತೆ ಪೂಜೆ ಮಾಡಿ ಆ 108 ಬಿಲ್ವಪತ್ರೆಗಳಲ್ಲಿ ಒಂದು ಬಿಲ್ವಪತ್ರೆಯನ್ನು ನೀವು ದುಡ್ಡು ಇಡ್ತಿರಲ್ಲ ಅಲ್ಮಾರೊಳಗೆ, ಅದನ್ನು ಭದ್ರವಾಗಿ ಇಟ್ಬಿಡ್ರಿ. ಇದರಿಂದ ಸಂಪತ್ತು ವೃದ್ಧಿಯಾಗುತ್ತೆ, ನಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗುತ್ತೆ. ಆಮೇಲೆ ಬಾಕಿ ಬಿಲ್ವಪತ್ರೆ ಇರುತ್ತಲ್ಲ, ಅದು ಯಾರು ತುಳಿದಾಡ ಇರುವಂತಹ ಜಾಗದೊಳಗೆ ಹೋಗಿ ಅದನ್ನು ಚೆಲ್ಬಿಡ್ರಿ, ಇಲ್ಲ ನದಿ ನೀರಿನೊಳಗಾದರೂ ಚೆಲ್ಬಿಡ್ಬೋದು. ನೋಡ್ರಿ, ಈ ವಿಡಿಯೋಯಿಂದ ನಿಮಗೊಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ಕೈತೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಕಮೆಂಟ್ ಮಾಡಿರಿ. ಯಾರು ಹೊಸದಾಗಿ ನೋಡತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನಗೆ ಈ ಥರ ಸಪೋರ್ಟ್ ಮಾಡ್ತಾಯಿರ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.